ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಈ ದಿನಮಾನಕ್ಕೆ ಒಂದು ಹೇಳಿ ಮಾಡಿಸಿದಂತಹ ರೆಸಿಪಿಯನ್ನು ತೊಗೊಂಡು ಬಂದೇವ್ರಿ. ಅದಕ್ಕಿಂತ ಮೊದಲ ನೀವು ಹೇಳ್ರಿ, ಅಂದರೆ ನೀವು ಶುಂಠಿ ಕಾಡಿಯನ್ನು ಕುಡಿದಿರಿ ಅಥವಾ ಮಾಡಿರೇನ ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ರೀ ಬಾಯಿ ರುಚಿ ಕೆಟ್ಟಾಗ ಅಥವಾ ಶೀತ ಕೆಮ್ಮ ನೆಗಡಿ ಇದ್ದಾಗ ಭಾಳ ಸುಲಭವಾಗಿ ಮಾಡಿಕೊಳ್ಳುವಂತಹ ಒಂದು ಶುಂಠಿ ಸಾರಿನ ರೆಸಿಪಿಯನ್ನು ನಿಮಗೋಸ್ಕರ ತೊಗೊಂಡು ಬಂದೇವ್ರಿ. ಹಾಗಾದ್ರೆ ನೋಡೋಕೆ ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ಅದಕ್ಕಿಂತ ಮೊದಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪಟ್ನ ತಟ್ನ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ಒಂದು ಪಾನಾಗ ಸ್ವಲ್ಪ ಎಣ್ಣೆ ಹಾಕಿಟ್ಟ ಅದ್ರಾಗ ಚಿಟಿಕೆ ಅಷ್ಟು ನಾವಿಲ್ಲಿ ಇಂಗನ್ನು ಸೇರ್ಸಕತ್ತೀವ್ರಿ. ಇಂಗ ಸ್ವಲ್ಪ ಹಾಕಿದ ನಂತರ ನಾವಿಲ್ಲಿ 1 ಟೇಬಲ್ ಸ್ಪೂನ್ ಕಡಲೆಬೇಳೆಯನ್ನು ಸೇರಿಸ್ರಿ. ಹಂಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ನಾವಿಲ್ಲಿ ಜೀರಿಗೆಯನ್ನು ಸೇರ್ಸಾಕತ್ತೀವಿ. ಮತ್ತು 1 ಟೇಬಲ್ ಸ್ಪೂನಷ್ಟು ನಾವು ಉದ್ದಿನ ಬೇಳೆಯನ್ನು ಇಲ್ಲಿ ಸೇರ್ಸಾಕತ್ತೀವಿ ರೀ. ಅದಾದ ನಂತರ 1 ಟೀ ಸ್ಪೂನ್ ಇಲ್ಲಿ ಕಾಳು ಮೆಣಸನ್ನು ಸಹ ನಾವು ಹಾಕಿದೇವ್ರಿ. ಅದಾದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನು ನೀವು ಹಾಕಿ ಆ ಎಣ್ಣೆ ಒಳಗೆ ಚಲೋ ತಂಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಇಟ್ಕೋರಿ. ಅದಾದ ನಂತರ ನಾವಿಲ್ಲಿ ಮತ್ತೆ 1 ಟೇಬಲ್ ಸ್ಪೂನ್ ಬಿಳಿ ಎಳ್ಳುಗಳನ್ನು ಸೇರ್ಸಾಕತ್ತೇವ್ರಿ. 1 ಟೇಬಲ್ ಸ್ಪೂನ್ ವೈಟ್ ಸಿಸಿ ಅಂತ ತಿಳಿತಿರ್ಲ. ಇದಾದ್ಮೇಲೆ ಅದನ್ನೆಲ್ಲನೂ ಏನ್ಯಾಗ ಸ್ವಲ್ಪ ಆ ಕಡೆಯಿಂದ ಈ ಕಡೆ ಗೊತ್ತಾತ್ರಲ್ಲ, ಸ್ವಲ್ಪ ಹುರಿದಂಗೆ ಮಾಡಿ ನೀವು ಇಟ್ಕೋಬೇಕ್ರಿ. ಅದಾದ ನಂತರ ನಾವು ಇದಕ್ಕೆ ಒಂದು 2 ಹಸಿ ಮೆಣಸಿನ್ಕಾಯಿಯನ್ನು ಕೈಯಿಂದ ಹಂಗೆ ಸ್ವಲ್ಪ ಮುರಿದು, ನೀವು ಬೇಕಂದ್ರೆ ಕಟ್ ಮಾಡಿ ಹಾಕ್ಬೋದು, ಮುರಿದ ಅಲ್ಲೇ ಹಾಕಿ ಅದನ್ನು ಇದ್ರಾಗನ ಸ್ವಲ್ಪ ನಾವು ತಿರುವಾಡಿ ಬಿಡತ್ತದೇವ್ರಿ. ಇದಾದ ನಂತರ ಅದಕ್ಕೆ ಸ್ವಲ್ಪ ಕರಿಬೇವು, ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪ ಹಾಕ್ರಿ, ಭಾಳ ಏನು ಬೇಕಾಗಿಲ್ಲ. ಅದಾದ ನಂತರ ಒಂದು ಗಡ್ಡಿ ಇರ್ತದ್ರಲ್ಲ, ಆ ಒಂದು ಗಡ್ಡಿ ಬೆಳ್ಳುಳ್ಳಿ ಹೆಸರುಗಳನ್ನ ನಾವಿಲ್ಲಿ ಹಾಕಿದ್ದೀವಿ. ಹಂಗೆ ಒಂದೀಟ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀವಿ. ಈಗ ಬರ್ತೈತ್ರಿ ಮೇನ್ ಇಂಗ್ರೀಡಿಯೆಂಟ್ ಅಂತಂದ್ರೆ ಶುಂಠಿ. ಸ್ವಲ್ಪ ಜಾಸ್ತಿ ರೀ ಶುಂಠಿ. ಅದಾದ ನಂತರ ನೆಕ್ಸ್ಟ್ ನಾವು ಅದಕ್ಕೆ ಒಂದು ಈಟ ಅರಿಶಿನ ಪುಡಿ, ಭಾಳ ಅಲ್ರಿ, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ನಾವೀಗ ಅದನ್ನೆಲ್ಲನೂ ಗ್ಯಾಸ್ ಆಫ್ ಮಾಡಿರಿ. ಗ್ಯಾಸ್ ಆಫ್ ಮಾಡಿ ಆ ಸ್ವಲ್ಪ ನೀವು ಅದನ್ನು ಮಿಕ್ಸ್ ಮಾಡ್ಕೊರಿ, ಸಾಕು. ಇಷ್ಟ ನಮಗೆ ಬೇಕಾಗಿರೋದು. ಶುಂಠಿ ಸ್ವಲ್ಪ ನೋಡ್ಕೊಂಡು ತಗೋರಿ, ಒಂದು ಈಟ್ ಜಾಸ್ತಿ ಇರಲಿ ಪ್ರತಿ ಸಲ ತೊಗೊಳ್ಕಿತ್ತ. ಆಮೇಲೆ ಬೆಳ್ಳುಳ್ಳಿ ಅಂತರೂ ಒಂದು ಎಸಳು ಅಥವಾ ಒಂದು ಗಡ್ಡೆ ಅಂತ ಹೇಳಿದ್ವು. ಮುಂದಕ್ಕೆ ಬರ್ರಿ. ಈಗ ಇದೆಲ್ಲನೂ ಮಿಕ್ಸ್ ಆಗೈತ್ರಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ, ಭಾಳ ತಲ್ಲ, ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸರ್ ಜಾರ್ದಾಗ ನಾವು ಅದನ್ನೆಲ್ಲನೂ ಹಾಕೋಣ. ಮಿಕ್ಸರ್ ಜಾರ್ದಾಗ ಹಾಕಿ ಈಗ ಅದನ್ನು ನಾವು ರುಬ್ಕೊಂಡು ಬರ್ಬೇಕ್ರಿ. ಅದಕ್ಕೆ ನಾವು ಮೊದಲ ಅದ್ರಾಗ ಒಂದಿಟ್ಟ ಬೆಲ್ಲ ನಾವಿಲ್ಲಿ ಸೇರ್ಸಾಕತ್ತೀವಿ. ಏನ್ರಿ ಬೆಲ್ಲ ಸೇರಿಸಿದ ನಂತರ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಸಹ ನಾವು ಆ್ಯಡ್ ಮಾಡಿದ್ದೀವಿ. ಉಪ್ಪನ್ನು ಹಾಕಿದ ನಂತರ ನೀವು ಅದನ್ನು ಗರ್ರ್ ಅನಿಸೋ ಪ್ರೊಸೆಸ್ಸಿಗೆ ತೊಗೊಂಡು ಹೋಗ್ರಿ. ಅಲ್ಲಿ ಒಂದು ಸ್ವಲ್ಪ ನಡಬಾರಕ ರುಬ್ಬಿದ ಮ್ಯಾಲ್ತ ಮತ್ತೊಂದು ಇಟ್ಟು ಅದ್ರಾಗ ನೀರು ಹಾಕಿ, ನೀರು ಹಾಕಿದ ನಂತರ ನೀವು ಮತ್ತೊಮ್ಮೆ ಬರೋಬ್ಬರಿಯಾಗಿ ರುಬ್ಕೊಂಡು ಬರ್ರಿ. ಮಸ್ತಾಗಿ ಒಂದು ಪೇಸ್ಟ್ ರೆಡಿಯಾಗಿ ಬರ್ತೈತಿ, ತಿಳಿತಿರಲ್ಲ. ಈ ರೀತಿಯಾಗಿ ನಾವು ರೆಡಿ ಮಾಡ್ಕೊಂಡ ಇಟ್ಕೊಳ್ಬೇಕು. ಇನ್ನು ಅದ ಪಾಡ್ನಾಗ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕೋಣ, ಸ್ವಲ್ಪ ಹಾಕೋಣ ರೀ. ಅದೊಂದಿಟ್ಟು ಕಾದ ನಂತರ ಅದಕ್ಕೆ ನಾವು ಸಾಸಿವೆಯನ್ನು ಹಾಕಿದ್ದೀವಿ. ಆಮೇಲೆ ಜೀರಿಗೆ ಮೊದಲು ಹಾಕಿದ್ದೀವಿ ರೀ. ಅದಕ್ಕೆ ನೋಡ್ಕೊಂಡು ಹೌದೋ ಇಲ್ಲೋ ಅನ್ನುವಂಗೆ ಸ್ವಲ್ಪ ಜೀರಿಗೆಯನ್ನು ಹಾಕ್ರಿ. ಎರಡು ಚಟಪಟ ಅನ್ನಕತ್ತಿರ್ತಾವು. ಅವಾಗ ಒಂದಿಟ್ಟು ಕೊತ್ತಂಬರಿ ಸೊಪ್ಪನ್ನು ನೀವು ಇಲ್ಲಿ ಸಣ್ಣ ಕಟ್ ಮಾಡಿ ಹಾಕ್ರಿ. ಅದಾದ ನಂತರ ರುಬ್ಕೊಂಡು ಬಂದಿರೋ ಏನು ಮಿಶ್ರಣ ಐತಿರಲ್ಲ ಅದನ್ನು ತಗೊಂಡು ಬಂದ ನೀವು ಈ ಪಾಣ್ನಾಗ ಹಾಕಿ ಸ್ವಲ್ಪ ಅದ್ರ ಜೊತೆ ನೀರನ್ನು ಸೇರಿಸ್ರಿ. ಮಿಕ್ಸರ್ ಜಾರ್ದಾಗ ನೀರು ಹಾಕ್ರಿ, ಆಮೇಲೆ ಅದನ್ನು ತಂದ ಇಲ್ಲಿ ಹಾಕ್ರಿ. ತಿಳಿತ್ರಲ್ಲ? ಇಷ್ಟು ಮಾಡಿದ್ರಿ ಅಂತಂದ್ರೆ ಮುಗೀತು. ಒಂದು 2.5 ಕಪ್ ನೀರು ಹಾಕಿದ್ರಿ ಬರೋಬ್ಬರಿ ಆಗ್ತತಿ. ಇನ್ನು ಅದನ್ನೆಲ್ಲ ನೀರು ಜೊತೆ ಕಂಪ್ಲೀಟಾಗಿ ಮಿಕ್ಸ್ ಮಾಡು ಹೋಗ್ಬೇಕು ನೀವು. ಚಲೋ ತಂಗಿ ಮಿಕ್ಸ್ ಆಗೋಂಗೆ ಸ್ವಲ್ಪ ಅದನ್ನು ತಿರುವ್ಯಾಡಿ ಕುದಿಯಾಕ ಬಿಡ್ರಿ. ನಡ್ಬಾರ್ಕ ಉಪ್ಪದು ಚೆಕ್ ಮಾಡ್ಕೊಂಡ ಸ್ವಲ್ಪ ಬೇಕಂತಂದ್ರೆ ಉಪ್ಪನ್ನು ಸ್ವಲ್ಪ ಹಾಕಿದ್ರೆ ಬರೋಬ್ಬರಿ ಆಗ್ತತಿ. ಇನ್ನಿದ್ದು ಬರೋಬ್ಬರಿಯಾಗಿ ಬಿಸಿ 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 ಕುದಿಬೇಕ್ರಿ. ಹಂಗೆ ಆ ಒಂದು ಕುದಿ ಬರಸ್ಬೇಕು ನೀವು. ಆಮೇಲೆ ಇದನ್ನು ನೀವು ರೈಸ್ ಜೊತೆ ತಿನ್ಬೋದು ರೀ. ಇಲ್ಲ ನಾ ಸಜೆಸ್ಟ್ ಮಾಡೋದಂತಂದ್ರೆ ನಿಮಗೆ ಗಂಟ್ಲು ನೋವು ಅದ ಇದು ಇತ್ತು ಅಂದ್ರೆ ಬಿಸಿ ಬಿಸಿ ತೊಗೊಂಡು ಒಂದು ಗ್ಲಾಸ್ನಾಗ ಕುಡಿದು ಬಿಡ್ರಿ. ಭಾಳ ಅಂದ್ರೆ ಭಾಳ ರಿಲೀಫ್ ಕೊಡ್ತತಿ ಈ ಒಂದು ಗಂಟ್ಲು ನೋವಿಗೆ ಅಥವಾ ಏನೇನು ಇರ್ತಾವ್ರಲ್ಲ ಅವೆಲ್ಲ ಸಮಸ್ಯೆಗಳಿಗೆ, ಈ ತಂಡಿದಿಂದ ಸಮಸ್ಯೆಗಳಿಗೆ ತಿಳಿತಿರಲ್ಲ. ಇನ್ನು ಮಸ್ತಾಗಿ ನೋಡ್ಬೋದು ಇವ ಬರೋಬ್ಬರಿಯಾಗಿ ಕುದತಿ. ಇದನ್ನು ನೀವು ಆರಾಮ್ ಸರಿಯಾಗಿ ಕೂತ್ಕೊಂಡು ಸೂಪು ಜೊತೆ ಸೂಪ್ಗತ್ಲೆ ಕುಡಿತಿದ್ರೆ ಕುಡೀರಿ, ಇಲ್ಲ ಅನ್ನದ ಜೊತೆ ತಿಂತಾನಂತಂದ್ರೆ ತಿನ್ರಿ. ತಿಳಿತಿರಲ್ಲ? ಈ ರೀತಿ ಒಂದು ಸಿಂಪಲ್ ಆಗಿರುವಂತಹ ರೆಸಿಪಿ ಜೊತೆ ನಾವು ಇನ್ನೂ ಇದೇ ರೀತಿಯ ರೆಸಿಪಿಗಳನ್ನ ಈಗಾಗಲೇ ನಮ್ಮ ಚಾನಲ್ದಾಗೆಲ್ಲ ಅಪ್ಲೋಡ್ ಮಾಡಿದೇವ್ರಿ. ಮೆಣಸಿನ ಸಾರಾಗಿರ್ಬೋದು, ಬೇರೆ ಬೇರೆ ಆ ಹುರುಳಿ ಸಂಗಟಿ ಆಗಿರ್ಬೋದು, ಅವನು ನೀವು ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಅದಾವು, ನೀವು ತೆಗೆದು ನೋಡ್ಬೋದು. ತಿಳಿತಿರಲ್ಲ? ಹಂಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪಲಾರ್ದ ನೀವು ಇದನ್ನು ಟ್ರೈ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ, ಈ ದಿನದಾಗ ಅವ್ರಿಗೂ ಹೆಲ್ಪ್ ಆಗ್ತೈತಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu. ಅನ್ನದಾತ ಸುಖೀಭವ. ಧನ್ಯವಾದಗಳು.